ಸ್ವಾಭಾವಿಕ ಸ್ವಾಭಾವಿಕವಾಗಿ ಸಹಕಾರಿ ಕ್ಷೇತ್ರದಲ್ಲಿ ಮೊದಲಿಂದ ಉತ್ಸಾಹದಲ್ಲಿರ್ತಕ್ಕಂಥ ನಮ್ಮ ತಾಲೂಕಿನ ಜನ ಮತ್ತು ಕಾರ್ಯಕರ್ತರು ಅದರಲ್ಲಿ ಇವತ್ತಿನ ದಿವಸ ಮತ್ತೆ ಹೆಚ್ಚಿನ ಉತ್ಸಾಹ ಇವತ್ತು ಕಂಡು ಬಂದಿದೆ ಒಂದು ಒಳ್ಳೆಯ ಉತ್ಸಾಹ ಒಳ್ಳೆಯ ನಿಮ್ಮ ಕೈ ಬರಲ್ಲಿ ಜನಿಸ್ ಯಾವ ಕ್ಯಾಟಗರಿಂದ ಆಗಿದೆ ಇವತ್ತಿನ ದಿವಸ ನಮ್ಮ ಸ್ವಾಭಿಮಾನಿ ಬೆನ್ನರ್ಟ್ ಮುಖಾಂತರ ಹದಿನೈದು ಹದಿನೈದಕ್ಕೆ ಹದಿನೈದು ನಾಮಿನೇಷನ್ ಮಾಡಿದ್ದೀವಿ ಒಂದು ವಿಶೇಷವಾಗಿ ಒಂಬತ್ತು ಜನರಲ್ ಇರ್ಬೋದು ಎರಡು ಮಹಿಳೆ ಇರ್ಬೋದು ಒಂದು ಎಸ್ ಸಿ ಒಂದು ಎಸ್ ಟಿ ಒಂದು ಒ ಬಿ ಸಿ ಬ ಮತ್ತು ಒಂದು ಒ ಬಿ ಸಿ ಬ ಈ ಹದಿನೈದು ಸ್ಥಾನಗಳಿಗಾಗಿ ನಮ್ಮ ಸ್ವಾಭಿಮಾನಿ ಬೆನ್ನರ್ಟನ್ನು ನಾವು ಚರ್ಧೆಯನ್ನು ಮಾಡಿದ್ದೀವಿ ತಾಲೂಕಾದ್ಯಂತ ತಾಲೂಕಾದ್ಯಂತ ಎಲ್ಲ ಜಿಲ್ಲಾ ಪಂಚಾಯತಿಗೆ ಈ ತಾಲೂಕು ನೋಡಲಿಟ್ಟುಕೊಂಡು ಹದಿನೈದು ಜನರನ್ನ ನಮನಿಸ್ತಾರೆ ಕ್ಷೇತ್ರದ ಮತದಾರರಿಗೆ ಇಷ್ಟೇ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ ನಲವತ್ತು ವರ್ಷಗಳಿಂದ ಈ ಸಂಸ್ಥೆ ಯಾವ ರೀತಿ ತನ್ನೆಲ್ಲ ಸೇವೆ ಮಾಡ್ಕೊಳ್ಳೋಕೆ ಸೇವೆ ಮಾಡ್ತಾ ಬಂದಿದ್ದನೋ ಅದೇ ರೀತಿ ಸೇವೆ ಮುಂದೂ ಸಹಿತ ತಮಗೆ ಬೇಕಾದರೆ ತಮಗೆ ಸ್ಪಂದನೆ ಸ್ಪಂದನೆ ಆಗೋದ ಮುಖಾಂತರ ಸ್ನೇಹರಿ ಸಂಸ್ಥೆ ಇದಾಗಿ ತಮ್ಮ ಇವತ್ತು ನೇತೃತ್ವದಲ್ಲಿ ತಾಲೂಕಿನ ಎಲ್ಲ ಹಿರಿಯರ ನೇತೃತ್ವದಲ್ಲಿ ಇವತ್ತು ಹುಕ್ಕೇರಿ ಸ್ವಾಭಿಮಾನ ಪೆಲನ ಪೆನಲ್ ಅನ್ನೋದನ್ನು ಮಾಡುವ ಮುಖಾಂತರ ನಾಮ ನಿರ್ದೇಶನ ಮಾಡಿದ್ದಾರೆ ನಾವು ತಮ್ಮ ತಮ್ಮ ಹಳ್ಳಿಗಳಿಗೆ ಬಂದು ಹೋಗುವಂಥ ವ್ಯವಸ್ಥೆ ಮಾಡ್ತೀವಿ ಬಟ್ನಲ್ಲಿ ನಲ್ಲಿ ಅವರಿವರೆನದೇ ಇವತ್ತು ದಿವಸ ತಾಲೂಕಿನ ದೃಷ್ಟಿಯನ್ನು ಇಟ್ಟುಕೊಂಡು ಸಂಸ್ಥೆಯ ದೃಷ್ಟಿಯನ್ನು ಇಟ್ಟುಕೊಂಡು ಸಹಕಾರಿ ಕ್ಷೇತ್ರದ ದೃಷ್ಟಿಯನ್ನು ಇಟ್ಟುಕೊಂಡು ಸ್ವಾಭಿಮಾನ ಪೆಲ್ಲನಿಗೆ ತಾವೆಲ್ಲ ಆಶೀರ್ವಾದ ಮಾಡಬೇಕು ದಯಮಾಡಿ ತಾವು ಮಾಡದೆ ತಾವು ಆಶೀರ್ವಾದ ಮಾಡದೆ ಇನ್ನು ಉಳಿದಂಥ ಎಲ್ಲರಿಗೂ ಆಶೀರ್ವಾದ ಮಾಡಲಿಕ್ಕೆ ನಾವು ಸಹಿತ ತಮ್ಮ ಸಂಬಂಧಿಕರು ಗೆಳೆಯರು ಸ್ನೇಹಿತರು ಸಹಕಾರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಬಂಧುಗಳಿಗೆ ನಾವು ಸಹಿತ ಹೇಳೋದಕ್ಕೆ ಮತ್ತೆ ವಿನಂತಿಯನ್ನು ಮಾಡ್ತೀವಿ ಸರ್ ಆರೋಪ ಪ್ರತ್ಯಾರೋಪ ಮಾಡುತ್ತಾರೆ ಶುಗರ್ ಫ್ಯಾಕ್ಟರಿ ಫ್ಯಾಕ್ಟ್ರಿಯಲ್ಲಿ ಮಾಡಬೇಕು ಹಾಗಾದ್ರೆ ನೀವು ಮತ್ತೆ ಎಲ್ಲಾದರೂ ಮಾಡೋದನ್ನು ಬಹಿರಂಗವಾಗಿ ಈಗ ಮದುವೆಯಲ್ಲಿ ಅಕ್ಕಿ ಕಾಳು ಹೋಗೋದು ಅಕ್ಕಿ ಕಾಳು ಹೋಗಿಲ್ಲದ ಮದುವೆ ಆಗಂಗಿಲ್ಲ ನಂಗೆ ರಾಜಕಾರಣದಾಗ ಇವತ್ತಿನ ದಿವಸ ಆರೋಪ ಪ್ರತ್ಯಾರೋಪ ಮಾಡಿದ್ದು ಸಹಜ ಆದ್ರೆ ನಿನ್ನೆ ಜನರ ಬಾಡಿ ಹಿರಣ್ ಕೇಶಿ ಅರವತ್ತೊಂಬತ್ತನೇ ಜನರ ಬಾಡಿ ಅಂತ ನನಗೆ ಗೊತ್ತಿತ್ತು ಬಟ್ ಅದೇನು ಮಾತುಕತೆ ಆಗಿ ನನಗೆ ಗೊತ್ತಿಲ್ಲ ಮಾತಾಡೋದು ತಿಳ್ಕೊಂಡು ತಿಳ್ಕೊಂಡ್ಬಿಟ್ಟು ಮುಂದಿನ ದಿನ ಮಾಡಿದ್ರೆ ಉತ್ತರ ಕೊಡ್ತೀವಿ ಬಯಸ್ತೀನಿ ಬಹುಶಃ ಅದು ನಾನು ಹೇಳಕ್ ಬಯಸುದಿಲ್ಲ ನಮ್ಮ ತಾಲೂಕಿನ ಜನ ಇವತ್ತು ದಿವಸ ಅದೇನು ಹೇಳ್ಬೇಕು ಅಂದ್ರೆ ಈಗಾಗಲೇ ಅವರು ಡಿಸೈಡ್ ಮಾಡಿದ್ದಾರೆ ಬರುವಂತ ಇಪ್ಪತ್ತೆಂಟು ತಾರೀಕು ಅದಕ್ಕೆ ಉತ್ತರ ಅವರು ಕೊಡ್ತಾರೆ ಸರ್ ವಿಶೇಷವಾಗಿ ಮಾಡಿ ಮಾತಾಡಿದ ಏನ್ ರೆಸ್ಪಾನ್ಸ್ ಇದೆ ಯಮಕಲ್ಮಡಿ ಮತಕ್ಷೇತ್ರ ಅತಿ ಅದ್ದೂರವಾಗಿರ್ತಕ್ಕಂತ ರೆಸ್ಪಾನ್ಸ್ ಇವತ್ತು ಸ್ವಾಗತ ಮಾಡುವ ಮುಖಾಂತರ ಜನ ಬೆಂಡ್ ಎತ್ತಿದ್ದಾರೆ ಅವರ ಒಂದು ಆಡಳಿತಕ್ಕೆ ಬೇಸತ್ತಿದ್ದಾರೆ ಬೇಸರ ಮುಖಾಂತರ ಇಲ್ಲ ಬೇಕು ಬಂದಿದ್ದೀರಿ ನಾವು ಹೀಗೆ ಮುಂದೆ ಅನ್ನುವಂತ ಮಾತನ್ನ ಈ ಸಹಿತ ಹೇಳ್ತಾರೆ ಯಮಕಲ್ಮಡಿ ಮತಕ್ಷೇತ್ರದಲ್ಲಿ ಸಂಸಾರನ ಇಪ್ಪತ್ತೆರಡು ಸಾವಿರ ಮತಗಳಲ್ಲಿ ಸರ್ ನಿನ್ನೆ ಜೊಳೆಯವ್ರ ಭಾಷಣ ಮಾಡ್ಬೇಕಂದ್ರೆ ಮಾಡ ನಮಗೆ ನಮ್ಮ ಕಡೆ ಯಾರು ಬರೋಂಗಿಲ್ಲ ಅವ್ರನ್ನ ಪತ್ತು ಬರೆಯಂಗಿಲ್ಲ ಅನುಕೂಲ ಮಾಡಿ ಕೊಡೋಂಗಿಲ್ಲ ಅನ್ನೋ ಮಾತನಾಡಿದ್ರು ಇನ್ನೂ ಅದ್ರ ಬಿ ವಿಚಾರ ಮಾಡಿರಂತಾರೆ ಸರ್ ಅವ್ರು ಅವರು ಇನ್ನೂ ವಿಚಾರ ಮಾಡಿ ನಮ್ಮ ಕಡೆ ಬಂದ್ರು ಈಗೂ ಬರ್ರಿ ಚಾನ್ಸ್ ಇರ್ತದೆ ಮಾತಾಡ್ತಾರೆ ಡಿ ಸಿ ಸಿ ಬ್ಯಾಂಕ್ ಯಾರಪ್ಪನ ಆಸ್ತಿ ಅಲ್ಲ ಜಿಲ್ಲೆಯ ಹಿರಿಯರು ಕೆಟ್ಟಿರ್ತಕ್ಕಂಥ ಆಸ್ತಿ ಮತ್ತು ಜಿಲ್ಲೆಯ ಸಾಮಾನ್ಯ ಮಧ್ಯಮ ವರ್ಗ ಮೇಲ್ವರ್ಗ ಕೆಳವರ್ಗ ಇಟ್ಟಿರ್ತಕ್ಕಂಥ ಟೇವು ಅದರಿಂದ ಸಂಸ್ಥೆಯನ್ನು ಉಳಿಸಿ ಬೆಳೆಸಿ ರೈತರ ಸಂಕಷ್ಟಗಳಿಗೆ ಆರ್ಥಿಕವಾಗಿ ನೆರವು ಮಾಡುವಂಥದ್ದು ಕೆಲಸ ನಾವು ಕೊಡ್ತಾನೋ ಇವು ಕೊಡ್ತಾರೋ ಹೇಳಕ್ ಯಾರಪ್ಪ ನಮ್ಮಪ್ಪನ ನಾವು ಮಣಿ ಆಸ್ತಿನೋ ಅಲ್ಲ ಬಟ್ ನಾವು ಈ ಹೇಳಿದನೋ ಅವ್ರ ಅಪ್ಪನ ಆಸ್ತಿನೋ ಅಲ್ಲ ಇದನ್ನು ಪದೇ ಪದೇ ಮಾಡೋಕೆ ಹೋದ್ರೆ ನಾಳೆ ರೈತರ ಬಂದು ಅಂತ ಕೆಲಸ ಅವ್ರು ಮತ್ತಪ್ಪ ಒಯ್ದು ಮಾಡ್ತಾರೆ ನಾನು ತಪ್ಪು ಮಾಡಿರು ಮಾಡ್ತಾರೆ ಅವ್ರು ಇಲ್ಲಿ ಬಂದು ಕ್ಷೇತ್ರ ಸುಧಾರಣೆ ಮಾಡಕ್ಕೆ ಬಂದಾರ ಸರ್ ಅಭಿವೃದ್ಧಿ ಮಾಡೋಕೆ ಬಂದಾರತ್ತೆ ಅದು ನಮ್ಗೆ ಜನ ಅದಕ್ಕೆ ಉತ್ತರ ಕೊಡ್ತೈತಿ ಕ್ಷೇತ್ರ ಸುಧಾರಣೆ ಮಾಡಿದ್ರೆ ಅವ್ರ ಮತ್ತ ಎಂ ಪಿ ಚುನಾವಣೆಯಲ್ಲಿ ಅವ್ರ ಮತ ಕ್ಷೇತ್ರದ ಏನಾಗಿದೆ ಅದ್ರ ಬಗ್ಗೆ ಅವ್ರು ಗಮನ ಹರಿಸ್ಬೇಕು ನಮ್ಮ ಮತಕ್ಷೇತ್ರ ಇವತ್ತು ಸ್ವಲ್ಪ ಸುಧಾರಣೆ ಆಗಿದೆ ನಮ್ಮ ಮತಕ್ಷೇತ್ರದಲ್ಲಿ ಏನಾಗಿದೆ ಅದನ್ನು ಗಮನ ಹರಿಸ್ಬೇಕು ಇವತ್ತು ಹುಕ್ಕೇರಿ ಮತಕ್ಷೇತ್ರದಲ್ಲಿ ಎಂಟು ನೋಡಿ ನೀಡಿದೀವಿ ಅವ್ರ ಮತಕ್ಷೇತ್ರ ನಿಪ್ಪಾಣಿ ಮತಕ್ಷೇತ್ರದಲ್ಲಿ ಅವರು ಇಪ್ಪತ್ತೆಂಟರಿಂದ ಮೂವತ್ತು ಸಾವಿರ ಮೈನಸ್ ಆಗಿದೆ ಬಿಜೆಪಿ ಜೆ ಅದ್ರ ಬಗ್ಗೆ ಅವ್ರು ಗಮನ ಹರಿಸಿದೆ ಅಂತ ಮಾತ್ರ ಸರ್ ಅವ್ರೇನು ಏನು ಅನಾಥರ ಗೊತ್ತಿದ್ದೇನು ಸರ್ ನಾವು ಹೊರಗಿನವರ ಹೊರಗಿನವರ ಪದೇ ಪದೇ ಅನಾಥಿರಿ ನಾವೇಲಿ ಇಲ್ಲಿ ಇಲೆಕ್ಷನ್ ನಿಲ್ಲಾಕೆ ಬರಾತೆವು ನಿಮ್ಮ ತಾಲೂಕಿನವ್ರಿಗೆ ನಿಲ್ಸ ನಿಲ್ಸಾತೀವಿ ಮೊದಲೇದು ಆ ದಿವಸ ನಿನ್ನೆ ಟಿ ಪಿ ಇತ್ತು ಮೊದಲನೇದು ಅವರು ಆ ವೇದಿಕೆ ಮೊಳ ವೇದಿಕೆ ಮ್ಯಾಗೆ ಹೋಗಕ್ಕೆ ಏನೂ ಸಂಬಂಧ ಇಲ್ಲವೇ ಅವರು ನಮ್ಮ ಸಂಸ್ಥೆಯ ಸದಸ್ಯರು ಅಲ್ಲ ಸುಮ್ಮನೆ ಇನ್ನೇನು ಮಾಡಕತ್ತಾರ ಅಂದ್ಕೊಂಡು ನಾವು ಸುಮ್ಮನೆ ಗಪ್ಪ ಇದ್ದೀವಿ ಯಾಕಂದ್ರೆ ಅವ್ರಿಗೆ ನಿಪ್ಪಾಣಿ ಫ್ಯಾಕ್ಟ್ರಿ ಸಕ್ಕರೆ ಮಾರಿದ್ದು ಐವತ್ತು ಸಾವಿರದ ಬಂದೈತಾ ನಿನ್ನ ಎಫ್ಐಆರ್ ಆಗಿತ್ತು ಬಂದಿತ್ತು ಐವತ್ತು ಸಾವಿರ ಕ್ವಿಂಟಲ್ ತುಡುಗಿನ ಸಕ್ಕರೆ ಐವತ್ತು ಸಾವಿರ ಕ್ವಿಂಟಲ್ ತುಡುಗಿನ ಸಕ್ಕರೆಯನ್ನು ಜಿ ಎಸ್ ಟಿ ತಪ್ಪಿಸಿ ಗೋಡಾವಂದಾಗ ಇಟ್ಟಿದ್ರು ಜಿ ಎಸ್ ಟಿ ಅಧಿಕಾರಿಗಳು ಬಂದು ಅದನ್ನು ರೇಡ್ ಮಾಡಿದರು ಅಲ್ಲಿ ಏನು ವ್ಯವಹಾರಗಳನ್ನು ಶುದ್ಧ ಮಾಡೋದ್ರ ಮುಖಾಂತರ ಐವತ್ತು ಸಾವಿರ ಕ್ವಿಂಟಲ್ ಇದ್ದು ಐದು ಸಾವಿರ ಕ್ವಿಂಟಲ್ಗೆ ಅದನ್ನು ಕೇಸನ್ನು ಕಡಿಮೆ ಮಾಡಿದರು ಮಾಡಿ ಅವ್ರಿಗೆ ಏನು ದಂಡ ಪಂಡ ತುಂಬಬೇಕು ಅದೇನು ಮಾಡಬೇಕು ಅದೆಲ್ಲ ಕೈ ಬೆಚ್ಚಿ ಮಾಡಿ ಎಲ್ಲ ಮಾಡಿ ಮುಗಿಸಿದ್ರು ಆದರೆ ಅಲ್ಲಿ ಜನತೆ ಅಲ್ಲಿ ರೈತರು ಇವತ್ತು ದಿವಸ ಅದೇ ವಿಷಯವನ್ನು ತೊಗೊಂಡು ಕೋರ್ಟ್ಗೆ ಹೋದರು ಕೋರ್ಟ್ನಾಗ ಹೋದಾಗ ಇವತ್ತು ಕೋರ್ಟ್ ಅದನ್ನು ಭಾಳ ಕ್ರಿಮಿನಲ್ ಮೈಂಡೆಡಿಂದ ಪರಿಗಣಿಸುವ ಮುಖಾಂತರ ಇದು ರೈತರಿಗೆ ದೊಡ್ಡ ಅನ್ಯಾಯ ಆಗಿದೆ ಇವತ್ತು ಐವತ್ತು ಸಾವಿರ ಕ್ವಿಂಟಲ್ ಅಂದ್ರೆ ಈ ಎಫ್ ಆರ್ ಪಿಯಲ್ಲಿ ಜೀರೋ ಪಾಯಿಂಟ್ ಸೆವೆನ್ ತ್ರೀ ಪರ್ಸೆಂಟ್ ಎಫ್ ಆರ್ ಪಿ ನಾವೇನು ರೇಟ್ ಕೊಡ್ತೀವಲ್ಲ ಆ ಎಫ್ ಆರ್ ಪಿ ರೇಟ್ನಲ್ಲಿ ಪ್ರತಿ ಕ್ವಿಂಟಲ್ಗೆ ಎಪ್ ಪ್ರತಿ ಟನ್ಗೆ ಎಪ್ಪತ್ತು ರೂಪಾಯಿ ಕಡಿಮೆ ಕೊಟ್ಟಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅದನ್ನು ಇವತ್ತು ಎಫ್ ಆರ್ ಪಿ ರೇಟ್ನಲ್ಲಿ ಎಪ್ಪತ್ತು ರೂಪಾಯಿ ಇವತ್ತು ಮೋಸ ಮಾಡಿದ್ದಾರೆ ಅವರು ಅದನ್ನು ಅವ್ರು ಕೊಡಬೇಕಾಗಿತ್ತು ಅದನ್ನು ರಿಕವರಿಯಾಗಿ ಕೊಡುಗೆ ಮಾಡಿ ಸಕ್ರಿ ರಿಕವರಿಯಾಗಿ ಕಡಿಮೆ ತೋರಿಸೋದ್ರಿಂದ ರೈತರಿಗೆ ಪ್ರತಿ ಟನ್ಗೆ ಎಪ್ಪತ್ತು ರೂಪಾಯಿ ಇವತ್ತು ಲಾಸ್ ಆಗಿದೆ ಮತ್ತು ಜೊತೆಗೆ ಸಂಬಂಧಪಟ್ಟಂಥ ಸಂಸ್ಥೆಯ ಅಧ್ಯಕ್ಷರು ಉಪಾಧ್ಯಕ್ಷರು ಆಡಿದ್ಮುಂಡಿಮಿ ಎಫ್ ಫೋರ್ಟ್ನವ್ರಿಗೆ ಎಫ್ ಐ ಆರ್ ಮಾಡಿದ್ದಾರೆ ಎಫ್ ಐ ಆರ್ ಮಾಡ್ಕೊಂಡಿದ್ದಾರೆ ಮತ್ತು ಅಂಥ ಜನರ ಜೊತೆ ಅಂಥವ್ರು ಹೇಳೋರ ಜೊತೆ ನಾವು ಇದಕ್ಕೆ ಇದಕ್ಕೇನವರು ಉತ್ತರ ಕೊಡ್ತಾರೆ ಈಗ ಒಂದು ಸಂಸ್ಥೆ ಸಹಕಾರಿ ಸಂಸ್ಥೆ ಆ ಸಂಸ್ಥೆಯಲ್ಲಿದ್ದಂಥ ಐವತ್ತು ಸಾವಿರ ಕ್ವಿಂಟಲ್ ಸಕ್ರಿದ್ರಿಗೆ ಮಾಡಿದರು ಬೇರೆಗೋಡ ಒಂದಾಗಿಟ್ಟರು ಅಲ್ಲಿ ಜಿ ಎಸ್ ಟಿದವರು ವಿಸಿಟ್ ಮಾಡಿದ್ರು ರೇಡ್ ಮಾಡಿದ್ರು ಅದನ್ನು ಹೊಂದಾಣಿಕೆ ಮಾಡ್ಕೊಂಡು ಐದು ಸಾವಿರ ಕ್ವಿಂಟಲ್ ಕ್ಲೀಸ್ ಏನೋ ಮಾಡಿ ಸರಿ ಮಾಡ್ಕೊಂಡಿದ್ರು ಮತ್ತು ಅಲ್ಲಿ ಜನ ರೈತರು ಕೂಡ ಇವತ್ತು ಕೋರ್ಟ್ಗೆ ಹೋದ್ರು ಕೋರ್ಟ್ನೇ ಹೋದಾಗ ಕೋರ್ಟ್ನೇ ಪರಿಗಣಿಸಿದ್ರು ಎಲ್ಲ ವಿಷಯವನ್ನು ಗಮನಕ್ಕೆ ತಂದರು ಪ್ರತಿ ಟನ್ಗೆ ಇವತ್ತು ದಿವಸ ಸೆವೆನ್ ಪಾಯಿಂಟ್ ಜೀರೋ ಪಾಯಿಂಟ್ ಸೆವೆನ್ ತ್ರೀ ಪರ್ಸೆಂಟ್ ಎಫ್ ಆರ್ ನಾವು ಕಡಿಮೆ ಕೊಟ್ಟಿದ್ದೀರಿ ಅದಕ್ಕೆ ನೀವು ಕ್ರಿಮಿನಲ್ ಮ್ಯಾಂಡೇಟ್ ಅನ್ನೋ ಸಹ ಅನ್ನೋ ಮುಖಾಂತರ ಇವತ್ತು ದಿವಸ ಅವ್ರ ಮೇಲೆ ಎಫ್ ಐ ಆರ್ ಅನ್ನು ಅಧ್ಯಕ್ಷರ ಮೇಲೆ ಚೇರ್ಮನ್ ಮೇಲೆ ವೈಸ್ ಚೇರ್ಮನ್ ಆರ್ಡರ್ ಮೇಲೆ ಎಫ್ ಅನ್ನು ದಾಖಲು ಮಾಡಿದ್ದು ಬಹುಶಃ ಅವರು ಗಮನಕ್ಕೆ ಹೋಗ್ತೀವಿ ಇಲ್ಲಿ ಗೊತ್ತಿಲ್ಲ ನನಗೂ ಗಮನಕ್ಕೆ ಬಂದಂಥ ಸಂದರ್ಭ ಇದು ಈ ವಿಷಯಗಳು ಮಾತಾಡ್ತಾರೆ ಎಸ್ ಸರ್ ಬೆಳಗಾವಿ ಡಿಸ್ಟ್ರಿಕ್ಟ್ ಒಳಗಡೆ ಕತ್ತಿ ಮಂಡಿತನ ಮೇಲೆ ಆಕಡೆ ಈ ಕಡೆ ಕ್ಷೇತ್ರದ ಮುಗಿಬಿಡ ಕಾರಣ ದಿವಂಗತ ಉಮೇಶಿ ಇಲ್ಲದೊಂದು ನಮ್ಮ ಅಣ್ಣ ಇಲ್ಲ ಅಂತ ತಿಳ್ಕೊಂಡು ಅವ್ರು ಮುಗಿ ಆ ಮುಗಿಬಿದ್ದಂತ ಜನರಿಗೆ ನಮ್ಮ ತಾಲೂಕಿನ ಜನ ದೊಡ್ಡ ಸಹಕಾರ ಹೆಂಗಿದ್ದ ಸಣ್ಣ ಸಹಕಾರ ಹೆಂಗದ್ದು ಅಥವಾ ಕುಮಾರಣ್ಣ ಪಾಟೀಲ್ ಹೆಂಗದ ಅಥವಾ ಎ ಬಿ ಪಾಟೀಲ್ ಅಂತ ಬರುವ ಇಪ್ಪತ್ತೆಂಟನೇ ತಾರೀಕು ಇಪ್ಪತ್ತೆಂಟನೇ ತಾರೀಕು ಉತ್ತರ ಕೊಡುವ ಮುಖಾಂತರ ಇನ್ನೊಮ್ಮೆ ಹುಕ್ಕೇಳಿ ತಾಲೂಕಿನ ಕಣ್ಣು ಎತ್ತಿ ನೋಡುವ ಅನ್ನೋ ಒಂದು ಸ್ಥಿತಿಗೆ ಅವ್ರನ್ನ ತರ್ತಾರೆ ಅಣ್ಣ ನಿಮ್ಮ ಪೆನಲ್ ದಿಂದ ಎಷ್ಟು ಜನ ಆಚಬರ್ತಾರೆ ಸರ್ ಎಲ್ಲರೂ ಹಚ್ಬರ್ತಾರೆ ಹದಿನೈದು ಹದಿನೈದು ಜನ ನಮ್ಮ ಪೆನಲ್ನಿಂದ ಆಚಬಾರ್ದು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ನಮಸ್ಕಾರ